ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗಲ್ಲಿ ಜಸ್ಟ್ ವೀಕೆಂಡ್ ರೈಡ್ ಇಲ್ಲೇ ಶಾರ್ಟಾಗಿ ಹೋಗಿ ಬರೋಣ ಅಂದ್ಬಿಟ್ಟು ಆ, ನಾನು ಮತ್ತು ನಮ್ಮ ಹರ್ಷ ನೋಡಿರ್ತೀರ, ಎಲ್ಲ ಪ್ರತಿ ವ್ಲಾಗಲ್ಲೂ ಬಂದಿರ್ತಾನೆ, ಬೇರೆ ವ್ಲಾಗೆಲ್ಲ ನೋಡಿರ್ತೀರ, ಆಮೇಲೆ ತೋರಿಸ್ತೀನಿ ನಿಮ್ಗೆ ಅವನನ್ನು. ಸೊ ನಾನು ಅವನು ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಚನ್ನಪಟ್ಟಣದಲ್ಲಿ ನಮ್ಮ ತೋಟಕ್ಕೆ ಹೋಗಿ, ತೋಟದಲ್ಲೆಲ್ಲ ಸ್ವಲ್ಪ ಕೆಲಸ ಇದೆ. ಆಲ್ಮೋಸ್ಟ್ ಟೂ ಮಂತ್ ಟೂ ಮಂತ್ಸ್ ಆಗೋಗಿತ್ತು ಹೋಗಿ. ಸೊ ಅದರಿಂದ ತೋಟಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ಎಲ್ಲ ಹೇಗಿದೆ, ಏನು ಮೇಂಟೆನೆನ್ಸ್ ಎಲ್ಲ ನೋಡಿಕೊಂಡು, ಸೊ ಅಲ್ಲಿಂದ ಎಲ್ಲಾದರೂ ಲಂಚ್ಗೆ ಹೋಗೋಣ, ನಾನ್ ವೆಜ್ ಲಂಚ್ಗೆ ಅಂತ, ಅಲ್ಲೇ ಚನ್ನಪಟ್ಟಣ ಮದ್ದೂರು ಹೈವೇಲಿ ಎಲ್ಲಾದರೂ. ಸೊ ಅದು ಮುಗಿಸ್ಕೊಂಡು ಬೆಂಗ್ಳೂರಿಗೆ ಬರೋಣ ಅಂತ ಇವತ್ತಿನ ಸಂಡೇ ಪ್ಲ್ಯಾನು. ಸೊ <clears throat> ಒಳ್ಳೆ ವೆದರ್ ಇದೆ, ಆ, ನೋಡ್ಬೋದು ನೀವು, ಬಿಸಿಲೇನು ಅಂತ ಇಲ್ಲ. ಸೊ ಮಳೆ ಬ- ಸ್ವಲ್ಪ ಅನ್ನಿತ್ತು ಆವಾಗಲೇ, ಜಿಡಿ ಮಳೆ, ಬಟ್ ಹಂಗೆ ನಿಂತೋಯ್ತು, ಮಳೆ ಏನಿಲ್ಲ, ಬಟ್ ಒಳ್ಳೆ ಕೂಲಾಗಿದೆ ವೆದರು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈ ನನ್ನ ಮಗ ಇವತ್ತು ಬಂದಿದ್ದಾನೆ ಗೈಸ್. ಎರಡು ಲಾಸ್ಟ್ ವೀಕೆಂಡು ನಾವು ಏನು ಮೈಸೂರು ಇದಕ್ಕೆ ಹಿಮಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕಾಗಿತ್ತು. ಸೊ ಅಲ್ಲೂ ಕೈ ಕೊಟ್ಟ, ಹುಷಾರಿಲ್ಲ ಕಣ, ವೈರಲ್ ಫೀವರ್ ಅಂದ್ಬಿಟ್ಟು. ಸೊ ಅವತ್ತು ಬರಲಿಲ್ಲ. ಇವತ್ತು ಸುಮ್ಮನೆ ಡೌಟಲ್ಲಿ ಫೋನ್ ಹಾಕ್ತೆ, ಬಚ್ಚೇನ ತೋಟಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸೊ ಹ್ಞೂ ಗುರು ಬರ್ತೀನಿ ಅಂತ. ಸೊ ಇವತ್ತು ಬಂದಿದ್ದಾನೆ ಈ ಕಳ್ಳ. ಅವನೇ ಇವತ್ತು ಕ್ಯಾಮ್ರಾಮ್ಯಾನ್ ಇವತ್ತಿನ ವ್ಲಾಗಿಗೆ. ಕ್ಯಾಮ್ರಾ ಹಿಂದೆ ಇರೋ ಇದ್ದಾನೆ. ಸೊ ಅವಾಗವಾಗ ಕಾಣಿಸ್ಕೊಳ್ಳೋ ನಮ್ಮ ವ್ಲಾಗಲ್ಲಿ ಒಂಚೂರು ಚೆನ್ನಾಗಿ ಓಡುತ್ತೆ. ನಾನು ನೀನು ಇದ್ದರೆ ವ್ಲಾಗಲ್ಲಿ ಅಂದರೆ ನನ್ನ ಮಗ ಬರೋದೇ ಇಲ್ಲ. ಮದುವೆ ಬೇರೆ ಆಗ್ಬಿಟ್ಟ ಎರಡು ತಿಂಗಳಿಂದ, ಇದ್ದಿದ್ದು ಕೈಗೆ ಸಿಗ್ತಾ ಇಲ್ಲ. ಏನು ಮಾಡ್ತೀರಾ ಇಂಥವ್ರನ್ನೆಲ್ಲ ಇಟ್ಕೊಂಡು ನಾವು ಹೆಂಗೆ ಜೀವನ? ಹಾಂ ನೋಡಿ ಹೆಂಗ ಹೆಂಗಿದಾನೆ ನೋಡಿ ಗೈಸ್, ಆರಾಮಾಗಿ ಕೂತವನೆ. ಆ ಬಲವಂತ ಮಾಡಿ ನಾನು ಕರ್ಕೊಂಬರ್ಬೇಕು, ಬಾರೋ ಇವತ್ತು ವೀಕೆಂಡು, ಸೋಮವಾರ ಶನಿವಾರವರೆಗೂ ದುಡ್ದಿರ್ತ್ಯಾ, ಸ್ವಲ್ಪ ರಿಲ್ಯಾಕ್ಸ್ ಆಗೋಣ, ಒಂದೊಳ್ಳೆ ಡ್ರೈವ್ ಹೋಗಿ ಬರೋಣ ಎಲ್ಲಾದ್ರೂ ಹೋಗಿ ಅಂತ ನಾವು ಬಲವಂತ ಮಾಡಿ ಇವ್ರನ್ನ ಕರ್ಕೊಂಡು ಹೋಗ್ಬೇಕು. ನೋಡಿ ಗೈಸ್ ಹೆಂಗಿದೆ ಪರಿಸ್ಥಿತಿ ನಮ್ಮದು. ಈಗ ನನ್ನ ಮಗ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂದ. ಸೊ ಇಡ್ಲಿ ವಡೆ ಎಲ್ಲ ಇಲ್ಲೇ ರಾಮನಗರ ನಾಷ್ಟ ಮಾಡಿದಿರೆ ಬಂದವನೆ. ಏನು ಮಾಡೋಣ, ಈಗ ಆಯಿತು ಟಿಫನ್ ಮಾಡಿದ್ವಿ, ಈಗ ಹೊರಡ್ಬೇಕು. ಗೈಸ್ ಬನ್ನಿ ಹೋಗೋಣ. ಇಲ್ಲೊಂದು ನಾನೊಂದು ಡಿಪ್ ವಡೆ ತೊಗೊಂಡೆ, ಅವನು ಇಡ್ಲಿ ವಡೆ ತೊಗೊಂಡ. ಒಂದ್ ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು, ನಾನು ಮನೇಲೇ ಕಾಲು ಸೂಪು ಇಡ್ಲಿ ತಿಂದಿದ್ದೆ. ಸೊ ಅವ್ನು ಮಾಡಿರಲಿಲ್ಲ. ಸೊ ಹಾಗೆ ಈಗ ಒಂದು ಸ್ವಲ್ಪ ಲೈಟಾಗಿ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ಜಿಡಿ ಮಳೆ ರಾಮ್. ಗೈಸ್ ಬಂದ್ವಿ ಫಾರ್ಮ್ ಹೌಸ್ಗೆ. ಸೊ ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ.
ಒಳ್ಳೆ ವೆದರ್ ಇದೆ. ಹನ್ನೆರಡು ಗಂಟೆ ಟೈಮ್ ಈಗ. ಒಂದೂವರೆ ಎರಡು ಗಂಟೆವರೆಗೆ ಇಲ್ಲಿ ಇದ್ಬಿಟ್ಟು ಆಮೇಲೆ ಹೋಗೋಣ ಅಂತ ಊಟಕ್ಕೆ ಎಲ್ಲಾದರೂ ಒಳ್ಳೆ ಕಡೆ. ನೋಡಿ ಗೈಸ್, ಈಗ ತೋಟಕ್ಕೆ ಬಂದಿದ್ದೀವಿ. ಫುಲ್ಲು ತಣ್ಣಗಿದೆ. ಬನ್ನಿ ಆಚೆ ಕಡೆ ತೋರಿಸ್ತೀನಿ ಪೀಸ್ ಹೇಗಿದೆ ಅಂತ. ಏನಕ್ಕೆ ಬರ್ತೀನಿ ರೆಗ್ಯುಲರಾಗಿ ನಾನು ಇಲ್ಲಿಗೆ ಅಂದರೆ ಇದೊಂದೇ ಕಾರಣಕ್ಕೆ. ಬೆಂಗಳೂರಲ್ಲಿ ಗಿಜಿ, ಬೆಂಗಳೂರಲ್ಲಿ ಯಾವಾಗ್ಲೂ ನೋಡಿ ಎಷ್ಟು ಪೀಸಾಗಿದೆ ತೋರ್ ನೋಡಿ, ಫುಲ್ಲು ಪೀಸಾಗಿದೆ. ಎಲ್ಲೋ ಮಟ್ಕೇರಿಲೋ ಎಲ್ಲೋ ಇದ್ದೀನಿ ಅನ್ನೋ ಫೀಲ್ ಇದೆ. ಏನು ಮಚ್ಚ, <laughs> ಹೆಂಗೈತೆ?
ಸೂಪರ್.
ಫುಲ್ಲು ಗ್ರೀನ್ರಿ, ಸುತ್ತ ಗ್ರೀನ್ರಿ ನೋಡಿ, ಯಾರೂ ಇಲ್ಲ, ಕಾಮಾಗಿದೆ, ಫುಲ್ಲು ಪೀಸ್. ಗೈಸ್, ಜಿಡಿ ಮಳೆ ನೋಡಿ. ಈ ವಾತಾವರಣಕ್ಕೆ ನಾವು ಮಡಿಕೇರಿಗೆ ಹೋಗಿ ಐದು ಹತ್ತು ಸಾವಿರ ಕೊಡಬೇಕು ಒಂದಿನ ಇದು ಬರ್ತೀವಿ ಅಂದರೆ. ನೋಡಿ ಹೇಗಿದೆ ವೆದರ್, ಪೀಸ್.
ಇಲ್ಲಿ ಎಂಟೆಂಟು ಇಂಚ್ ಗೋಡೆ ಹಾಕ್ಬಿಟ್ಟಿದ್ದೀರಾ?
ಸೇಫ್ಟಿಗೆ ನೋಡಿ ನೆಮ್ಮದಿಯಾಗಿದೆ. ಎಲ್ಲ ಕಾಡು ಮಧ್ಯದಲ್ಲಿದ್ದೀವಿ ಅನ್ನೋ ಫೀಲು. ಏನ್ ಮರ್ಗೋ, ಏನ್ ಗುರು, ಇಲ್ಲ ಯಾವ್ದೋ ಕಾಡಿನ ಮಧ್ಯ.
ಹಾ, ತುಂಬಾ ಚೆನ್ನಾಗಿದೆ. ಎಲ್ಲ ದೂರ ಇದೆ, ಸೆಂಟರ್ ಇದೆ.
ಹಾ, ಬ್ಯಾಂಗ್ಳೂರ್ ನಿಯರ್ ಅಂತ ಹೇಳಕ್ಕೆ ಆಗಲ್ಲ ನೀವು ಈ ವಾತಾವರಣ, ಈ ವೆದರ್ ನೋಡ್ಬಿಟ್ರೆ ಅಷ್ಟು ಪೀಸ್ ಆಗಿದೆ.
ಆಮೇಲೆ ಜನ ಇಲ್ಲ, ಎಲ್ಲ
ಯಾರು ಜನ ಇಲ್ಲ, ನಾವೇ ಇರೋದಿಲ್ಲ ಈ ಸುತ್ತ ಫುಲ್ಲು. ಅದು ಇರೋದು ಸ್ವಲ್ಪ ಈ ಸಂಜೆ ಹೊತ್ತೆಲ್ಲ ಟೈಮಲ್ಲಿ ಇಲ್ಲೇ ಆಲ್ಟ್ ಆಗಕ್ಕೆ ಒಬ್ಬೊಬ್ಬರೇ ಸ್ವಲ್ಪ ಭಯ ಆಗುತ್ತೆ.
ಹ್ಮ್
ಬಟ್ ಆದ್ರೂ ಇದೀನಿ ನಾನು ಎಷ್ಟೋ ಸಲ ಒಬ್ಬೊಬ್ಬನೇ ಇಲ್ಲೇ ಸ್ಟೇ ಆಗಿರ್ತೀನಿ ಒಂದೊಂದ್ಸಲ.
ಹ್ಮ್
ಈ ಥರ ವೆದರ್ ಇದ್ಬಿಟ್ರೆ ನೋಡಿ ಯಾರಿಗೆ ಮನ್ಸು ಬರುತ್ತೆ ಮನೆಗೆ ಹೋಗಕ್ಕೆ? ಬೆಂಗ್ಳೂರ್ಗೆ ಹೋಗಕ್ಕಂತೂ ಮೊದಲೇ ಮನ್ಸು ಬರಲ್ಲ. ಜಿಡಿ ಮಳೆ ಸ್ಟಾರ್ಟ್ ಆಯಿತು ಲೈಟಾಗಿ, ಸೂಪರ್ ಆಗಿದೆ ವೆದರ್ ಮಾತ್ರ. ಗೈಸ್, ನಿಂಬೆಹಣ್ಣು ಗಿಡ ನೋಡಿ, ಎಷ್ಟೊಂದು ನಿಂಬೆಹಣ್ಣು ಬಿಟ್ಟಿದ್ದಾವೆ ನೋಡಿ. ನಿಂಬೆಹಣ್ಣು ಚಕೋತನಾ ನೋಡಿ, ಅಲ್ಲೊಂದು ಚಕೋತ ಬೆಳೆದಿದೆ, ಒಳ್ಳೆ ಚಕೋತ ಹೆಂಗಿದೆ ನೋಡಿ. ಒಂದೇನಾ ಬಿಟ್ಟಿರೋದು ಕಾಯಿ? ಇನ್ನೆಲ್ಲ
ಪುಟ್ಟವೇ ಕಾಯಿ.
ಬಿಟ್ಟವೆ ಕಾಯಿ ನೋಡಿ, ಇಲ್ಲಿ ಬಿಟ್ಟಿದೆ ಕಾಯಿ. ಎಲ್ಲ ಕಿತ್ಕೊತಾ ಇದೀವಿ ಮನೆಗೆ.
ಕಿತ್ಕೊಂತ ಇಲ್ಲ, ಕಿತ್ಕೋತಾ ಇದ್ದೀನಿ.
ಆ ಕಿತ್ಕೊಂತಾ ಇದ್ದೀನಿ, ಅವನೊಬ್ನೇ ಕಿತ್ಕೊಂತವನೆ.
ಕಿತ್ಕೋತಾ ಇದ್ದೀವಿ ಅಲ್ಲ, ಕಿತ್ಕೋತಾ ಇದ್ದೀನಿ.
ಚೆನ್ನಾಗಿ ಬಿಟ್ಟವೆ, ಒಂದು ಏಳು ಎಂಟು ಹತ್ತವೆ, ಜಾಸ್ತಿನೇ ಅವೆ ನೋಡಿ. ಒಳ್ಳೆ ನಿಂಬೆಹಣ್ಣು ಗಮ್ ಅಂತ ಇದೆ, ಲೆಮನ್ ಫ್ಲೇವರು.
ಹಿಂಗೆ ಕದೀತಾವ್ ನೋಡಿ ಅಂತ.
ನೋಡಿ ಹೆಂಗೆ ಕದ್ದೆಲ್ಲ ಜೋಬ್ಗೆ ಹಾಕೊಂತವ್ ನೋಡ್ರಿ. ಏನೋ ಇವನೇ ಕಷ್ಟಪಟ್ಟು ಬೆಳೆದಿರೋರು ಹಂಗೆ ಕಿತ್ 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 ಎಲ್ಲ ಜೋಬ್ಗೆ ಹಾಕೊಂತವನೆ. ಚಕೋತ ಎತ್ಕೊಂಡ ಒಂದು, ಒಂದು ಸ್ವಲ್ಪ ಎಲೆಗಳು ಹಾಕೊಂಡ. ಪಾಪ ಮನೇಲಿ ಎಲ್ಲೋ ಪಾಪ ಹೋಗಿ ಸಾಧನೆ ಮಾಡಿ ಎಲ್ಲ ತಂದವನೇ ಅನ್ಕೊಬೇಕು. ದಪ್ಪ ದಪ್ಪ ಕಿತ್ಕೊಳ್ಳಲ್ಲ. ಇನ್ನೇನು ಹೊರಡ್ತಾ ಇದ್ದೀವಿ, ಹೋಗ್ತಾ ಇಲ್ಲ ಎಲ್ಲಾದರೂ ನಾನ್ ವೆಜ್ ಊಟ ಮಾಡಿಕೊಂಡು ಮನೆ ಬೆಂಗ್ಳೂರಿಗೆ ಹೋಗೋಣ ಅಂತ. ಸ್ವಲ್ಪ ಕಾಯಿ, ವಿಳೆದೆಲೆ, ನಿಂಬೆಹಣ್ಣು, ಆಮೇಲೆ ನುಗ್ಗೆ ಸೊಪ್ಪಿದೆ. ಸೊ ಒಳ್ಳೆ ಹುಳಿ ಸಾರು ಮಾಡ್ಬೋದು, ಸೊಪ್ಪು ಸಾರು, ನುಗ್ಗೆ ಸೊಪ್ಪು ಸಾರು ಮಾಡ್ಬೋದು. ಸೊ ಅದಕ್ಕೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ ಬೆಂಗಳೂರಿಗೆ. ಸೊ ಬನ್ನಿ, ಹೋಗ್ತಾ ದಾರಿಲಿ ಸಿಗ್ತೀನಿ ಗೈಸ್. ಈಗ ಇಲ್ಲೇ ಅತಿಥಿ ಅಂತ ಹೋಟ್ಲಿದೆ ಚನ್ನಪಟ್ಟಣ ಮದ್ದೂರಲ್ಲಿ. ಲಾಸ್ಟ್ ಟೈಮು ಹೋಗಿದ್ದೆ ನಾನು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಡು ಮತ್ತೆ ಬೆಂಗಳೂರು ಕಡೆ ಪಯಣ. ಇಡೀ ಮಳೆ ಲೈಟಾಗಿ ಚನ್ನಪಟ್ಟಣ ಟೌನಲ್ಲೂ ಲೈಟಾಗಿ ಮಳೆ ಬರ್ತಾ ಇದೆ ಅಷ್ಟೇ. ಹಾಯ್ ಗೈಸ್, ಸೊ ಫೈನಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ಟೈಮ್ ಈಗ ಆರು ಮುಕ್ಕಾಲಾಗಿದೆ. ಮನೆಗೆ ಹೋಗ್ಸಲ ಒಂದು ಏಳುವರೆ ಎಂಟು ಗಂಟೆ ಆಗುತ್ತೆ. ಮಳೆ ಲೈಟಾಗಿ ಮಳೆ, ಏನು ಮಾಡೋಕ್ಕಾಗಲ್ಲ. ಒಳ್ಳೆ ವೆದರ್ ಇತ್ತು, ಚೆನ್ನಾಗಿ ಊಟ ಗೀಟ ಎಲ್ಲ ಮಾಡಿ ಕೆಲವು ಸ್ನೇಹಿತರುಗಳೆಲ್ಲ ಸಿಕ್ಕಿದ್ರು. ಸೊ ಅವ್ರನ್ನೆಲ್ಲ ಭೇಟಿ ಮಾಡಿ ಈಗ ಬೆಂಗಳೂರಿಗೆ ಹೊರಟಿದ್ದೀವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರು ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ತರಲೆ ನನ್ನ ಮಗನ ಜೊತೆ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. Tata, take care, bye bye ಹೇಳಲೇ, ಬಾಯ್ ಬಿಡ.
ಬಾಯ್.